ಇನ್ನ ತಿರುಗಲೇ ಈ ಕಡೆ.
ಎಲ್ಲ ಡೈರೆಕ್ಟರ್ ಆಗಿದ್ದೀರಲ್ಲ.
ಹಾ ಸಾಕು.
ಯಾರ ಹಾಕ್ರಿ ಬಾಯಿಗೆ.
Hello, welcome to my YouTube channel, guys. Today I am going to make a new video.
ಯಾಕಣ ಏರ್ ಬಿಡ್ತಾ ಇದೀ ಪೆಟ್ರೋಲ್?
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಗೆರೆ ಹಿಡ್ಕೊಂಡಿದ್ರೆ ಅಷ್ಟೇ, ಬಟ್ ದಾಟಿದ್ರೆ ಹೋಗ್ತಾರೆ, ಮತ್ತೆ ಬಂದ ಗೆರೆ ತಕ ನಿಂತ್ಕೊಂತಾರೆ.
ಆ ಗೆರೆಯಲ್ಲಿ ಇಷ್ಟೊತ್ತಿಗೆ ಯಾವಾಗ ಆಗಿರೋದು ಬಂದಾಗ ಬಿಟ್ಬಿಟ್ಟು ಇವಾಗ ಹುಡ್ಕಾಡೋದು ಒಂದು ಏನೋ ಹೇಳ್ತಾರಲ್ಲ ಗದೆ.
ಯಾಕೋ ಅದು ಹಂಗೆ ಆಯ್ತು ಗುರು, ಸೀರಿಯಸ್ ಆಗಿ ಕೆಲವು ಸತಿ ಆ ಫೀಲ್ ಆಯ್ತು ಮದು. ಅದು ಈ ಒಬ್ಬಟ್ಟಿ ಇರ್ತೀವಲ್ಲ ಕಾಡುತ್ತೆ ಅವಾಗ.
ಅವಾಗ
ಆಗುತ್ತೆ, ನೀನು ಮಾಡಬೇಕು.
ಹೌದಾ?
ಮಧು, ಮಿರರ್ ಕಾಣಿಸ್ತಾ ಇಲ್ಲ ಮಧು.
ಬೇಡ ಬಿಡು, ಮಿರರ್ ನೋಡ್ತೀನಿ, ನಮ್ಗೆ ವಿಡಿಯೋ ಇಂಪಾರ್ಟೆಂಟ್.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿನ್ನ ಮನ್ಸು ದೊಡ್ಡದು, ನೀನು ಆ ಥರ.
ಇಲ್ಲಿತ್ತು ಅಲ್ಲಂಗ ಹೋಗ್ತದು.
ಅದೆಲ್ಲೂ ಹೋಗಿಲ್ಲ, ಹೋಗ್ಬೇಕಾಗಿರೋ ನೀನು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನೋಡ್ರಿ ಇಲ್ಲಿ ನದಿನಲ್ಲಿ ಮಗ ಆಡಾಕ್ರಪ್ಪ. ಆಡಾಕ್ರಪ್ಪ ಆಡಾಕ್ರಪ್ಪ ಆಡಾಕ್ರಪ್ಪ.
ಓಹೋ, ಅದಕ್ಕೇನೆ ಮೊಬೈಲು ಅದೆಲ್ಲ ಇದು ಮಾಡಕ್ ಹೋಗ್ಬಾರ ಅಂತ ಹೇಳೋದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅದಕ್ಕೇನೆ ಮೊಬೈಲು ಅದೆಲ್ಲ ಇದು ಮಾಡಕ್ ಹೋಗ್ಬಾರ ಅಂತ ಹೇಳೋದು.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಬಾ ನನ್ನ ಮಗನೇ, ನನ್ನ ಅಂಬಾಸಡರ್ ಪೋಸ್ಟ್ ಕೊಡ್ತೀನಿ ತಗೋ. ನೀನ್ ನಾಳೆ ತಗೋ ಬಾ. ನಿನ್ನ ಏನ್ ಏಯ್ ಲೋ ಆಂಗಲ್ ಹೊಡ್ಕೋ. ಸರ್ ಟಾಪ್ ಆಂಗಲ್ ಹೋಗ್ಲಾ? ನನ್ನ ಮಗನೇ, ಒಂದ್ ಮ್ಯಾಗಲ್ಲಿ ಸರ್ ಸಾಯ್ತಾಕ್ತೀನಿ, ಫ್ರಂಟ್ ಬ್ಯಾಗ್ ಮಾಡಿ ಮಾಡ್ತೀನಿ. ಯಾಕಂದ್ರೆ ಇಂಡಸ್ಟ್ರಿ ಹೊಟ್ಟೆ ಹೊರ್ಕೊಳ್ಳೋ ಜನ ಇದಾರೆ, ಹಾ ಇದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ. ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ನಾನು ಹೇಳ್ದೆ ಅಲ್ಲ, ಆಗಲ್ಲ ಅಂತ.
ಭಾವನೆಗಳಿಗೆ ಒಳಗಾಗಬೇಡ, ಇಲ್ಲ ಅದಕ್ಕೆ ಬೆಲೆ ಇಲ್ಲ.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ.
ಆಯ್ತು, ಆಮೇಲೆ
No comments, no comments.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನ್ ತಗೊಂಡ್ರೆ ಬಿಸಿಲು ನಿಲ್ಸಿದ್ರು ಅದು ಕ್ರಿಯೇಟ್ ಆಗಿದೆ ವಾಕಿಂಗ್.
ನಮಗೆ ಗೊತ್ತಾಗಲ್ಲ ಗೂಬೆ ನಮಗೆ.
ಏನೋ ನೋಡಿ ಪೆಟ್ರೋಲ್
ತೋರಿಸಿ. ಗಾಡಿ ಇಷ್ಟೊಂದು ಸಣ್ಣ ಇದೆ. ಹ್ಞೂ, ಇನ್ನೇನಂತ ನೋಡ್ತಾ ಇದೆ.
Congratulation brother. ಅಬ್ಬಬ್ಬಬ್ಬ lottery.
Why? I don't understand.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಆಕ್ಚುಲಿ ಚೆನ್ನಾಗಿರೋ
ಆ ಗೆರೆಯಲ್ಲಿ ಇಷ್ಟೊತ್ತಿಗೆ ಯಾವಾಗ ಆಗಿರೋದು ಬ- ಬಂದಾಗ ಬಿಟ್ಬಿಟ್ಟು ಇವಾಗ ಹುಡ್ಕಾಡೋದು ಒಂದು ಏನೋ ಹೇಳ್ತಾರಲ್ಲ ಗಾದೆ.
ಯಾಕೋ ಅದು ಹಂಗೆ ಆಯ್ತು ಗುರು ಸೀರಿಯಸ್ ಆಗಿ.
ಮಾಡ್ತಾರೆ ಕಣೋ, ಹಾಡು ಹೇಳ್ತಾರೆ, ನಾಟಕ ಆಡಿಸ್ತಾರೆ, ಅದೊಂಥರ ಲಲಿತ ಕಲೆಗಳ ಸಂಗಮ. ಒಂದೇ ಒಂದು ನೋವಿನ ವಿಚಾರ ಏನಪ್ಪಾ ಅಂದ್ರೆ ಸಂಸಾರ ಮಾಡಕ್ಕಾಗಲ್ಲ ಕಣೋ. ನೀನು ಇನ್ನೊಂದಕ್ಕೂ ಓಕೆ ಅನ್ನೋದಾದ್ರೆ ಅದಕ್ಕೂ ಜನ ಇದಾರೆ. ಹ್ಮ್ ಹ್ಮ್
ತೋರಿಸ್ರೋ ನಿಮ್ ಪ್ಯಾಂಟ್ ಒಳಗಡೆ ಇರೋ ಜಾಕಿ ಟ್ಯಾಲೆಂಟ್ ನ.
ಇದು ಓಟಿ ಬಾಟಲ್ ರೀ, ನಾವು ಕುಡು ಸೈಚೂರಿ. ಯಾವ ಏನು ಹೋಗ್ಬ್ಯಾಡ್ರಿ ಮಾರಿ.
ನಿನ್ ಮನ್ಸು ದೊಡ್ಡದು, ನೀನು ಆ ಥರ
ಆಡಕ್ರಪ್ಪ.
ಅರೆ ಅಮಾನುಲ್ಲಾ ಹೇನೆ ಉನ್ಕಾ ಬೇಟಾ ರೇ.
ಅಮಾನುಲ್ಲಾ ಕೋನ್?
ಅತಾವುಲ್ಲಾ ಕಾ ಬೇಟಾ ರೇ.
ಅತಾವುಲ್ಲಾ ಕೋನ್?
ರಹಮತುಲ್ಲಾ ಕಾ ಬೇಟಾ ರೇ.
ರಹಮತುಲ್ಲಾ ಕೋನ್?
ಹಿದಾಯತುಲ್ಲಾ ಕಾ ಬೇಟಾ ರೇ.
ಆಡಕ್ರಪ್ಪ.
ನಿನ್ಗೊಂದ್ ಒಳ್ಳೆ ಗಂಡ್ ನೋಡಿದೀನಿ ಕಣಮ್ಮ, ಒಳ್ಳೆ ಪೈಲ್ವಾನ್ ಗಾಮ ತರ ಕಟ್ ಮಸ್ತಾದ ಆಳು.
ನಿಮ್ ಥರನ ಅಂಕಲ್?
ಅಯ್ಯೋ, ನಂತರ ಆದ್ರೆ ನೀನೆಲ್ ತಡ್ಕತ್ತೀಯಮ್ಮ, ಪೇಪರ್ ಆಗೋಗ್ಬಿಡ್ತೀಯಾ.
ಆಡಕ್ರಪ್ಪ.
ಬರೀ ಇಂಥದೆಯಾ.
ಎಲ್ರು ಬಂದ್ರ ಯಜಮಾನ್ರೆ?
ಇಲ್ಲ ಇಲ್ಲ, ಕನಕ.
ಸೂರ್ಯ ವಂಶದಾಗಿರೋದು ಇಷ್ಟೇ ಜನ. ತೆಗೆಯೋ ಫೋಟೋನ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಮತ್ತೇನೋ ಬೇಕು ನಿನಗೆ, ಏನೋ ಬೇಕು?
ಆಡಕ್ರಪ್ಪ. ಆಡಕ್ರಪ್ಪ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.